ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಾಂತಿಗೆ ಅವಕಾಶ ಇಲ್ಲದೆ ಆಗಿದೆ. ಶಾಂತಿಗೆ ಬರ ಬಂದು ಕೂತೈತೆ. ಎಲ್ಲ ಕಡೆನೂ ಪ್ರಕ್ಷುಬ್ಧತೆ, ಗಲಾಟೆಗಳು, ಕೊಲೆಗಳು, ಆತ್ಮಹತ್ಯೆಗಳು, ಜನಕ್ಕೆ ಸಮಾಧಾನವೇ ಇಲ್ಲ. ಕುಟುಂಬ ಕುಟುಂಬಗಳೇ ನಾಶ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಯಾರು ಕಾರಣ? ಜನ ಕಾರಣ ಅಲ್ಲ, ಜನ ತಂದಂಥ ಸರ್ಕಾರಗಳ ಕಾರಣ ಇದಕ್ಕೆ. ಹಾಗಾಗಿ ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಸ್ಥರು ಸರ್ಕಾರಕ್ಕೆ, ಅವರು ಉತ್ತರ ಕೊಡಬೇಕು ಇದಕ್ಕೆ. ಸರ್ಕಾರ ಉತ್ತರ ಕೊಡಬೇಕು, ಯಾಕೆ ಹೀಗಾಗ್ತಾ ಇದೆ ಅಂತೇಳಿ. ಇಂಥ ಆಗ್ತಾ ಇರೋದನ್ನು ಹೇಗೆ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು, ಜನಗಳನ್ನ ಸಮಾಧಾನಕ್ಕೆ ತಗೊಂಡು, ಜನ ಸಮಸ್ಯೆಗಳನ್ನ ಜನರಿಂದ ಹೇಗೆ ಭರಿಸುವಂಥದ್ದನ್ನು ಸರ್ಕಾರ ಯೋಚನೆ ಮಾಡಿ ಇದನ್ನು ಪರಿಹಾರ ಮಾಡಬೇಕೇ ಹೊರತು ಇದನ್ನೇ ಸರ್ಕಾರನೂ ಮಾತಾಡ್ತಾ, ಜನನೂ ಮಾತಾಡ್ತಾ, ರಾಜಕೀಯ ಪಕ್ಷಗಳು ಮಾತಾಡ್ತಾ ಹೋದರೆ ಇವು ಜಾಸ್ತಿ ಆಗ್ತವೆ ಹೊರತು, ಇಂಥ ಸಮಸ್ಯೆಗಳು ಉಲ್ಬಣ ಆಗ್ತವೆ ಹೊರತು ಪರಿಹಾರ ಆಗೋದಿಲ್ಲ.
ಎರಡು ಪಕ್ಷಗಳು ರಾಜಕಾರಣ ಮಾಡ್ತಾ ಇದೆ ಸರ್ ಈ ವಿಚಾರದಲ್ಲಿ.
ಮೂರು ಪಕ್ಷಗಳು, ಮೂರಿಲ್ವೇನಪ್ಪ?
ಮೂರು ಪಕ್ಷ.
ಮೂರು ಪಕ್ಷಗಳು ಕೂಡ ರಾಜಕಾರಣ ಮಾಡ್ತಾ ಇದ್ದಾರೆ. ಏನಪ್ಪ ಇವು ಏನೋ ಇನ್ನೂ ಒಂದೊಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಇಷ್ಟು ರಾಜಕಾರಣ ಮಾಡಿದ್ರೆ ಗೆದ್ದೇನು ಮಾಡಿದ್ರಿ? ಗೆದ್ದೇನು ಮಾಡಿದ್ರಿ? ಇಷ್ಟೇ, ಯಾರು ಗೆದ್ರು ಇಷ್ಟೇ ಆಗುವಂಥದ್ದು. ಹಾಗಾಗಿ ಇವತ್ತು ಜನ, ಅದರಲ್ಲೂ ಯುವಕರು ಸ್ವಲ್ಪ ಸಿಡಿದೇಳಬೇಕು. ಹಿಂದೆಲ್ಲ ಇತ್ತು, ನಾನು ಅದನ್ನೇ ಈಗ ಬರೀತಾ ಇದ್ದೆ, ನೆಕ್ಸ್ಟ್ ಇಯರ್ ಒಂದು ಇದನ್ನ ಐಟಮ್ ಬರೀತಾ ಇದ್ದೆ, ಚಳುವಳಿಗಳು ಹೆಂಗೆ ಸತ್ತೋದು ಅಂತ. ಇವತ್ತೆಲ್ಲಿದೆ ಚಳುವಳಿನೇ ಇಲ್ವಲ್ಲ ಈಗ. ಚಳುವಳಿನೇ ಸತ್ತೋದ್ಮೇಲೆ ಸರ್ಕಾರಗಳ ನಡವಳಿಕೆನೇ ಬದಲಾವಣೆ ಆಗೋಗಿದೆ. ನಮ್ಮನ್ನು ಯಾರು ಕೇಳೋರು, ನಮ್ಮನ್ನು ಯಾವನು ಕೇಳೋ ಅಂತ ಹೇಳ್ತಿದ್ದೆ. ಹಾಗಾಗಿ ಜನ ಇದಕ್ಕೆಲ್ಲ ಬುದ್ಧಿ ಕಲಿಸೋದಕ್ಕೆ, ಚಿಕಿತ್ಸೆ ಮಾಡೋಕ್ಕೆ ಔಷಧಿ ಜನಗಳ ಹತ್ರ ಇದೆ ಹೊರತು ರಾಜಕೀಯ ಪಕ್ಷಗಳಲ್ಲಿ ಇಲ್ಲ. ಅವೇನಿದ್ರು ಸಮಸ್ಯೆಗಳನ್ನು ಹುಟ್ಟಾಕ್ತಾ ಇದ್ದಾರೆ ಹೊರತು ಸಮಸ್ಯೆಗಳು ಹುಟ್ಟಾಕುವಂಥದ್ದನ್ನು ಅದಕ್ಕೆ ಪರಿಹಾರನ ಜನಗಳೇ ಕಂಡುಹಿಡ್ಕೋಬೇಕಾಗಿದೆ.
ಉದಯಗಿರಿ ಘಟನೆಗೆ ಯಾರು ಹೊಣೆ ಸರ್?
ಅದು ಗೊತ್ತಿಲ್ಲಪ್ಪ ನನಗೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಸುಮ್ಮ ಸುಮ್ಮನೆ. ಯಾಕೆಂದರೆ ಅದು ಏನೇ ಇರಲಿ, ನಮ್ಮ ತನ್ವೀರ್ ಸೇಠ್ ಇರಲಿ, ಪಾಪ ಹಿಂದಿಂದ ಅಜೀಜ್ ಸೇಟು, ಅವರೆಲ್ಲರೂ ಯಾರು ಇವ್ನು ಮುಸ್ಲಿಮು, ಇವ್ನು ಹಿಂದೂ, ಇವ್ನು ಕ್ರಿಶ್ಚಿಯನ್ ಯಾರು ಹೇಳ್ತಾ ಇದ್ರಿ? ಈಗಲೇ ಮುಂಡೆ ಮಕ್ಳು ಇವೆಲ್ಲ ಏನೇನೋ ತಗೊಂಬಂದು ಇವೆಲ್ಲ ಥೂ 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 ಥೂ. ನಾನು ಮನುಷ್ಯರು ನಾವು, ನಮ್ಮನ್ನು ಮನುಷ್ಯರು ಅಂತ ಜನ ಕರೀಬೇಕಾ, ಅಥವಾ ನೀನು BJP, ನೀನು RSS, ನೀನು ಕಾಂಗ್ರೆಸ್ಸು, ನೀನು ದಳ ಇನ್ನೊಂದು ಅದು ಕರಿಬೇಕಾ? ನೋ, ಅದಲ್ಲ.
ಸರ್, ಈಗ ವಿಶ್ವವಿದ್ಯಾನಿಲಯಗಳನ್ನ ವಿಶ್ವವಿದ್ಯಾಲಯಗಳನ್ನ ಮುಚ್ಚಬೇಕು ಅಂತೇಳಿ.
ಹಾಂ, ಭಾಳ ಒಳ್ಳೆ ನಿರ್ಧಾರ ಅಲ್ಲ ರೀ. ಜಿಲ್ಲೆ ಒಂದೊಂದು ಕೊಡ್ತೀನಿ ವಿಶ್ವವಿದ್ಯಾನಿಲಯ. ಯಾವ ವಿಶ್ವವಿದ್ಯಾನಿಲಯಕ್ಕೂ ಇದೇ ಕೊಟ್ಟಿಲ್ವಲ್ಲ, ಗ್ರ್ಯಾಂಟೇ ಕೊಟ್ಟಿಲ್ಲಲ್ಲ ಇವರು. ಓಪನ್ ಯೂನಿವರ್ಸಿಟಿ ಇದೆ, ನಾನು ಅಲ್ಲಿ ಮೆಂಬರ್ ಇದ್ದೀನಿ. No grant at all. ವಿದ್ಯಾರ್ಥಿಗಳಿಂದ ಫೀಸ್ ಕಲೆಕ್ಷನ್ ಮಾಡಿ ಅದರಲ್ಲಿ ಇವರು ಸಂಬಳ ಕೊಡ್ತಾವ್ರೆ. ಯಾರಿಗೆ ಸಂಬಳ ಕೊಡ್ತಾ ಇದ್ದಾರೆ? BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇವರೆಲ್ಲ ಸುಮ್ಮನೆ ಒಬ್ಬೊಬ್ಬಂತ 5-5 ಕೋಟಿ ಯಾರ ಹತ್ರ? ವೈಸ್ ಚಾನ್ಸಲರ್ ಮಾಡೋನ್ಗೆ ಅವನು 5 ಕೋಟಿ ಕೊಟ್ಬಿಟ್ಟು ಏನು ಮಾಡ್ಬೇಕು ಅವನು? ಏನು ಮಾಡ್ಬೇಕು ಅವನು? ಏನು ಈ ಬಹಿರಂಗ ಸತ್ಯ ಅದು. ಈಗ ಅಲ್ಲಿ ವೈಸ್ ಚಾನ್ಸಲರ್ ಆಗಿದ್ರೆ ಎಷ್ಟು ಕೊಟ್ಟು ಬಂದವ್ರು ಕೇಳಿ ಅವ್ರನ್ನ. ವಿದ್ಯೆಯನ್ನು ಮಾರಾಟಕ್ಕಿಟ್ಟಾಕ್ಬಿಟ್ರು, ಹಾಳು ಬಿದ್ದು. ಥೂ, ಈ BJP ಹಿಂದೆ ಇದ್ದಂಥ ಗೌರ್ಮೆಂಟು, ಈ ಗೌರ್ಮೆಂಟ್ ಇವೆಲ್ಲ ವಿದ್ಯೆಗೂ ಬೆಲೆ ಇಲ್ಲ, ಆರೋಗ್ಯಕ್ಕೂ ಬೆಲೆ ಇಲ್ಲ. ನಾನು ಎಷ್ಟು ಸರಿ ಭಾಷಣ ಮಾಡಿದ್ದೀನಿ, ಅಕ್ಷರ ಮತ್ತು ಆರೋಗ್ಯ ಯಾವ ನಾಡಿನಲ್ಲಿ ಸುಭಿಕ್ಷವಾಗಿರುವುದಿಲ್ಲವೋ ಆ ನಾಡು ಕೂಡ ಸುಭಿಕ್ಷವಾಗಿರಲ್ಲ ಅಂತ ಹೇಳಿದ್ದೀನಿ. ಅಕ್ಷರವೇ ಇಲ್ಲ, ಆರೋಗ್ಯವೂ ಇಲ್ಲ, ಎತ್ತಗಿರಿ ಕತೆ ಏನಪ್ಪ?
ಸರ್, ಈಗ ಒಂದ್ ಕಡೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಜೊತೆಗೆ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಕೂಡ
ಏ, ಅವ್ರ ಬದಲಾವಣೆ ಏನಿದ್ರೆ ಅಲ್ಲಿ ಮಾಡ್ಕೊಳ್ಳಿರಿ. ಬೀದಿ ಮೇಲೆಲ್ಲ ಯಾಕ್ರಿ ಡಂಗೂರ ಅವ್ರಿಗೆ?
ಅಲ್ಲ, ಕಸರ ತೆರೆಮರೆ ಕಸರತ್ತುಗಳು.
ಅಲ್ಲಿ ಯಾಕೆ ಅಂದರೆ ಏನೂ ನಡೀತಾ ಇಲ್ವಲ್ಲ. ಸರ್ಕಾರದ ಆಡಳಿತವೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ. ಸರ್ಕಾರದ ಆಡಳಿತ ಮತ್ತು ಅಭಿವೃದ್ಧಿಯಿಂದ ಜನರ ಮನಸ್ಸನ್ನು ಬೇರೆ ಕಡೆ ತಿರುಗಿಸೋದಕ್ಕೆ ಸುಮ್ಮನೆ ಇವ್ರಿವರೇ ಕೂಗಾಡೋದು, ಇವ್ರಿವರೇ ಕೂಗಾಡೋದು.
ಸರ್ ಈಗ
ರಾಜಣ್ಣ ಯಾಕೆ ಸರ್ ಫುಲ್ ಆಕ್ಟಿವ್ ಆಗ್ಬಿಟ್ಟಿರಲ್ಲ ಅಂತ.
ನಡ್ರಿ, ಯಾವ ರಾಜಣ್ಣ ಏನು ಕತೆ.
ಸರ್ ಈಗ ಗ್ಯಾರಂಟಿ ಯೋಜನೆಗಳದ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ, ಸರ್ಕಾರ ದಿವಾಳಿ ಆಗ್ತಾ ಇದೆ.
ಸರ್, ಈಗ ಅನ್ನಭಾಗ್ಯ ದುಡ್ಡು ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ಹಣನೂ
ಈಗ ಹಾಗಾಗಿ ಸರ್ಕಾರ
ಒಬ್ರು ಕೇಳ್ರಪ್ಪ,
ಬರ್ತಾರ. ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ, ಅನ್ನ ಭಾಗ್ಯದ ಹಣನೂ ಬರ್ತಾ ಇಲ್ಲ ಅಂತ.
ನೀವೇನ್ ಹೇಳ್ತೀರಾ ಸರ್? ರಾಜ್ಯ ಗ್ಯಾರಂಟಿ ಯೋಜನೆಗಳು ಬರ್ತಾ ಇಲ್ಲ,
ಅಯ್ಯೋ ನಾವೇನು ಹೇಳಿದ್ರಿ ಜನವೇ ಹೇಳ್ತಾವ್ರೆ, ನಾನೆಲ್ಲ ಹೇಳೋದು ಜನವೇ ಹೇಳ್ತಾವ್ರೆ. ಯಾವನ್ರಿ ಮಾಡಿದ್ರೆ ಸರಿಯಾಗಿ ಮಾಡು, ಯಾಕ್ರಿ ಇದೆಲ್ಲ ತಗೊಂಬಂದರು? ನಮ್ಮ ಹೆಡ್ತಿರಿಗೆಲ್ಲ ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ಟು 2-2 ಸಾವಿರ ದುಡ್ಡು ಇಲ್ಲ ಪಡ್ಡು ಇಲ್ಲ ಹಂಗೆ ಕೂತಿದೆ. ಅವಳು ದುಡ್ಡು ಬರಲಿ ತಡಿ, ದುಡ್ಡು ಬರಲಿ ತಡಿ ಅಂತ ಅವಳೆ ಮನೆಯೇ ಮುರಿದೋಗೋ ಪರಿಸ್ಥಿತಿ ಬಂದಿದೆ ಮನೆಗಳಲ್ಲಿ.
ಸರ್ಕಾರ ದಿವಾಳಿ ಹತ್ತ ಸಾಗ್ತಾ ಇದೆ.
ಹಾಂ ಹಾಂ ಏಯ್, ಯಾರು ಒಬ್ರು ಕೇಳ್ರಿ ಸ್ವಾಮಿ, ಇದು ಯಾಕ್ರಿ ಹಿಂಗೆ?
ಸರ್ಕಾರ ಏನ್ ದಿವಾಳಿ ಹತ್ತ ಸಾಗ್ತಾ ಇದೆ ಸರ್ ಅಂತ.
ನೀವು ಹೇಳ್ಬೇಕದನ್ನ. ಸರ್ಕಾರಿ ದಿವಾಳಿ ಆಗಿದೆಯೋ ನೀವು ಹೇಳ್ಬೇಕು, ನಾವೆಲ್ಲ ಹೇಳೋರು. ಮಾಧ್ಯಮದವ್ರು ಹೇಳ್ಬೇಕು ಏನಾಗಿದೆ ಅಂತೇಳಿ. ಒಬ್ಬ ಮಾಧ್ಯಮದವರು ನನ್ನ ಪಾರ್ಟಿ ಇಟ್ಕೊಂಡು ಹೋದ್ರು ಯಾರು ಹೇಳೋರು? ಇದ ಯಾರಪ್ಪ ಹೇಳೋರು? ಬೆಸ್ಟ್ ಬೆಸ್ಟ್ ಅಂತಾರೆ ಒಬ್ಬ ಒಂದು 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 ಮಾಧ್ಯಮದವರು, ಇನ್ನೊಂದು ಮಾಡಿಯವರು ಲಿಸ್ಟ್ ಅಂತಾರೆ. ಯಾರು ಮತ್ತೆ ಹೇಳೋರು? ಯಾರೀ ಕವಿ ರವಿ ಕಾಣದ್ದ ಕವಿ ಕಂಡ ಕವಿ ಕಾಣದೆ ಇರೋದನ್ನ ಮಾಧ್ಯಮದವ್ರು ಕಂಡ್ರು ಅಂತ ಯಾಕೆ ಹೇಳ್ತಾ ಇದ್ರು? ಎಲ್ಲಿ ಹೇಳ್ತಾ ಇದ್ದೀರಿ ಇವತ್ತು? ಹೇಳಿ ಮತ್ತೆ, ನೀವೇ ಹೇಳ್ಬೇಕದ, ನಾವೆಲ್ಲ ಹೇಳೋರು. ಹಾಂ,
ಸರ್,
ಕುಂಭಮೇಳಕ್ಕೆ ಹೋಗಿದ್ರೆ ಹೇಗಿತ್ತು ಸರ್ ಅನುಭವ?
ಹೈ ಕ್ಲಾಸ್ ಚೆನ್ನಾಗಿ ಏರ್ಪಾಟು ಮಾಡಿದ್ರು. ಯಾಕೆಂದರೆ ಏನೇ ಇರಲಿ, ಕುಂಭಮೇಳ ನಮ್ಮ ಹಿಂದೂಗಳ ಒಂದು ಭಾಳ. ಯಾಕೆ ನಾನು ಮೊನ್ನೆ ಆರ್ಟಿಕಲ್ಲು ಮೈಸೂರು ಮಿತ್ರದಲ್ಲಿ ಕೂಡ ಬರೆದಿದ್ದೀನಿ. ಯಾರ್ಯಾರ ಕಾಲದಲ್ಲಿ, ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರುವಂಥ, ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅದು, ಹಾಗೆ ನಡ್ಕೊಂಬಂದು ಭಾಳ ಚೆನ್ನಾಗಿ. ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟುಗಳು ಮಾಡಿ ಅಲ್ಲಿ ಮರಳು ಮೇಲೆ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತೇ? ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ ನೂರಾರು ಕಿಲೋಮೀಟ್ರು, 10,000 ಎಕರೆನಲ್ಲಿದೆ ಅದು. ಅಯ್ಯೋ ಅಯ್ಯೋ, ನಿಜಕ್ಕೂ ಕೂಡ ಕೋಟ್ಯಾಂತರ ಜನರನ್ನ ಅಲ್ಲಿ, ಕೋಟ್ಯಾಂತರ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದ್ದಾರೆ. ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಂಗೆ ಏನು ಹುಡುಗಾಟಿಕೆ ಏನ್ರಿ?
ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಮನೆ ಅಯ್ಯೋ ಒಂದು ಮದುವೆ ಮಾಡೋಕ್ಕೆ ಮ್ಯಾಲೆ ಬಿದ್ದು ಆ ತಟ್ಪಟ್ಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಅತ್ತಗೆ. ಆದ್ದರಿಂದ ಏನೇ ಆಗಲಿ, ಉತ್ತರ ಪ್ರದೇಶ ಸರ್ಕಾರ ಹಿಂದೂ ಧರ್ಮೀಯರ ಭಾವನೆಗಳನ್ನು ಪರಸ್ಪರ ನಾವೆಲ್ಲರೂ ಕೂಡ ಹೊಂದ್ಕೊಂಡು ಹೋಗುವಂಥದ್ದನ್ನು ಅಲ್ಲಿ ಯಾವುದದು ಪ್ರಯಾಗ್ರಾಜ್, ಅಲ್ಲಿ ಪ್ರಯಾಗ್ರಾಜಲ್ಲಿ ಶೆಫರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಸಮ್ಮೇಳನ ಕೂಡ ಆಯಿತು.
ಪ್ರಯಾಗ್ರಾಜ್.
ಅಲ್ಲಿ 2,000 ಜನ ಸೇರಿದ್ರು, ಭಾಳ ಜನ ಇದ್ದಾರೆ ಉತ್ತರ ಪ್ರದೇಶದಲ್ಲಿ ಶೆಫರ್ಡ್ಸ್ಗಳು. ಶೆಫರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಸಮಾವೇಶ ಕೂಡ ಆಯಿತು, ನಮ್ಮನ್ನೆಲ್ಲ ಕರೆದಿದ್ರಲ್ಲಿ ಹೋಗಿದ್ವಿ ನಾವು. ಇಲ್ಲ ಏರ್ಪಾಟ್ಗಳು ಏನೇ ಇರಲಿ, ಸ್ವಲ್ಪ ಸಣ್ಣ ಪುಟ್ಟದ್ದು ಇರ್ತದೆ, ಬಟ್ ಭಾಳ ಒಳ್ಳೆ ಏರ್ಪಾಟ್ಗಳು ಮಾಡಿದ್ರು.
ಸರ್, ಇಲ್ಲಿ ಕುಂಭಮೇಳ ಅಲ್ಲಿಗೆ ಹೋಲ್ಸ ಅಲ್ಲ, ಇಲ್ಲಿದು ನರಸೀಪುರ ನೋಡ್ಲು ಸರ್,
ಕುಂಭಮೇಳನೇ ಅದು ಗೊತ್ತಿಲ್ಲ, ಅದು ಅದು
ಸರ್ ಈಗ
ಈಗ ರಾಜ್ಯದಲ್ಲಿ ಬಜೆಟ್ಗೆ ಸಿದ್ಧತೆ ನಡೀತಾ ಇದೆ. ನೀವು ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಸರ್?
ಹಾಂ
ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಿ?
ನೋಡ್ರಿ, ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಈ ಸಿದ್ದರಾಮಯ್ಯ ಈಗಾಗಲೇ 4 ಲಕ್ಷ ಕೋಟಿ ಬಡ್ಜೆಟ್, ಆ ಯಡಿಯೂರಪ್ಪ ಇದ್ದಾಗ ನಂದು 2.5 ಲಕ್ಷ ಕೋಟಿ ಬಡ್ಜೆಟ್, 3 ಲಕ್ಷ ಕೋಟಿ ಬಡ್ಜೆಟ್. ಯಾರು ದುಡ್ಡ್ರಪ್ಪ, ಯಾರು ದುಡ್ಡಿದು, ಏನು ಮಾಡ್ತಾ ಇದ್ದೀರಾ? ಆ ದುಡ್ಡು ಜನರಿಗೆ ತಲುಪ್ತಾ ಇದೆಯೇನ್ರಿ? ಕಾರ್ಯಕ್ರಮಗಳು ಕೊಟ್ಟಿದ್ರೆ ಜನಕ್ಕೆ ತಲುಪ್ತಾ ಇದೆಯೇನ್ರಿ? ಜನರ ಆಡಳಿತ ಅಭಿವೃದ್ಧಿ ಜನರಿಗೆ ತಲುಪೋ ತನಕನೂ ನಿಮ್ಮ ಬಡ್ಜೆಟ್ ತಗೊಂಡು ಏನು ಮಾಡ್ತೀರಾ ಅದನ್ನು? ಮತ್ತು ಶಾಸಕಾಂಗಕ್ಕೆ 3 ಕಾಸು ಮರ್ಯಾದೆ ಇಲ್ಲ. ಸಿದ್ದರಾಮಯ್ಯನ ಕಾಲದಲ್ಲಿ ಲೆಜಿಸ್ಲೇಷನ್ 3 ಕಾಸು ಮರ್ಯಾದೆ ಇಲ್ಲ. ನಿಮ್ಗೆ ಯಾರೀ ಅಧಿಕಾರ ಕೊಟ್ಟಿರೋರು? ಈಗ ಆಯ್ತಪ್ಪ, 3,70,000 ಕೋಟಿ ಲಾಸ್ಟ್ ಟೈಮ್ ಹೇಳಿದ್ರಿ ನೀವು, ಅಟ್ಟಕ್ಕೆ ಒಪ್ಪಿಗೆ ಕೊಡ್ತು ಸರ್ ಶಾಸಕಾಂಗ. ಅಷ್ಟಾದ್ಮೇಲೂ ನೀವು ಏನೇನೋ 33 ಜನ ಮಂತ್ರಿಗಳಿದ್ದಾರೆ, 42 ಜನ ಮಂತ್ರಿ ತರುವೆ ಅಂತೆ ಅವರು, ಏನದು ಕ್ಯಾಬಿನೆಟ್ ರ್ಯಾಂಕ್.
Cabinet rank.
ಆಮೇಲೆ ಇಲ್ಲಿ ಆ ಪುಕ್ಸಾಟೆ ಯಾರಿಗೂ ಕೊಡೋನು ಅವನಿಗೊಂದು ಕ್ಯಾಬಿನೆಟ್ಟು, ಅವ್ರ ಕೈ ಕೆಳಗೆ ಅದು ಬರೋ ಸ್ಟೇಟ್ ರ್ಯಾಂಕು. ಯಾರೀ ಅಧಿಕಾರ ಕೊಟ್ಟವ್ರು ನಿಮಗೆ ಸಿದ್ದರಾಮಯ್ಯ? ಎಲ್ಲ ಈ ಶಾಸಕರು ಬಾಯಿ ಮುಚ್ಕೊಂಡು ಕೂತಿದ್ದೀವಿ. ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಶಾಸನ ಸಭೆಯಲ್ಲಿ ನಿಮಗೆ ಅಧಿಕಾರ ಕೊಟ್ಟಿದ್ದೆಷ್ಟು ಅಷ್ಟೇ, ಅದನ್ನ ಮೀರಿ ಮಾಡೋಕೆ. ಹಾಗಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಹಿಂದೆ ಇದ್ದ ಸರ್ಕಾರಗಳು ಇಡೀ ಶಾಸಕಾಂಗವನ್ನೇ ಉಲ್ಲಂಘನೆ ಮಾಡಿ ಜನತಂತ್ರ ವ್ಯವಸ್ಥೆಗೆ ಪೆಟ್ಟು. ನಮ್ಮ ಮಹಾದೇವಪ್ಪ ಹೇಳ್ತಾರಪ್ಪ, ಸಂವಿಧಾನ ಇದೇನು ಮತ್ತೆ ಈ ಸಂವಿಧಾನ ಉಲ್ಲಂಘನೆ ಅಲ್ವಾ ಇದು? ಸಂವಿಧಾನದ ಉಲ್ಲಂಘನೆ. ಎಲೆಕ್ಷನ್ ನಡೆಸಿಲ್ಲ ನೀವು. ಲೋಕಲ್ ಬಾಡೀಸ್ ಈಗೆಲ್ಲ ಎಲೆಕ್ಷನ್ ನಡೆಸ್ತಾ ಇರೋದ್ರಿಂದ ಒಂದು ವರ್ಷಕ್ಕೆ ಕರ್ನಾಟಕ ರಾಜ್ಯಕ್ಕೆ 4,500 ಕೋಟಿಗಳು ನಷ್ಟ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಬರಲಿಲ್ಲ. ಯಾಕೆ? ರಾಜೀವ್ ಗಾಂಧಿ ಎಷ್ಟು ಚೆನ್ನಾಗಿ ಮಾಡಿಟ್ಟೋಗಿದ್ದಾರೆ ಅದನ್ನ. ನೀನು ಎಲೆಕ್ಷನ್ ಮಾಡಿ ಅಧಿಕಾರ ಕೊಟ್ಟಾಗ ಮಾತ್ರ ದುಡ್ಡು ಸೆಂಟ್ರಲ್ ಗೌರ್ಮೆಂಟಿಂದ ಬರಬೇಕದು. 4,300 ಕೋಟಿ ಬಂದೇ ಇಲ್ವಲ್ರಿ? 4-5 ವರ್ಷ ಆಯಿತು ಎಲೆಕ್ಷನ್ ಮಾಡಿ. ಮತ್ತು ಯಾವ ರೀತಿ ಆಡಳಿತ ಮಾಡ್ತಾ ಇದ್ದೀರಿ ಇಲ್ಲಿ? ಗ್ರಾಮೀಣ ಪ್ರದೇಶದಲ್ಲಿ ಏನಾಯಿತು? ಎಲ್ಲ ಜಾತಿ ಜನಾಂಗಗಳಿಗೂ ಅಧಿಕಾರ ಕೊಟ್ಟವ್ರು ಅದರಲ್ಲಿ ಜಿಲ್ಲಾ ಲೋಕಲ್ ಬಾಡೀಸ್ನಲ್ಲಿ ಅವ್ರ ಅಧಿಕಾರ ಕಿತ್ಕೊಂಡಿದ್ದೀರಾ, ದುಡ್ಡು ಬಂದಿಲ್ಲ. ಇಲ್ಲಿ ಸಂವಿಧಾನ ಸಂವಿಧಾನ ಬಾಯಿ ಬಡ್ಕೋತೀರಾ, ಮಾನ ಮರ್ಯಾದೆ ಇಲ್ಲ ಏನ್ರಿ? ಥೂ ನಿಮ್ಮ ನಡ್ರಿ.
ಸರ್, ಈಗ ಆರ್ ಅಶೋಕ್ ಅವರು ಒಂದು ಮಾತಾಡ್ತಾರೆ, ನವೆಂಬರ್ ಡೆಡ್ ಲೈನು ಸಿದ್ದರಾಮಯ್ಯನ್ಗೆ ಅಂತ.
ಅವನು ಮಂಗ ನೋಡ್ರಿ.
ಈ ಕಡೆ ಹೇಳಿ ಸರ್. ಈ ಕಡೆ ಬನ್ನಿ ಸರ್, ಒಂದು ನಿಮಿಷ ಸರ್, ಸರ್ ಒಂದು.